Welcome to Krishna Inspire Vibes. ಸ್ನೇಹಿತರೆ, ಶ್ರೀಕೃಷ್ಣ ಸಂದೇಶಗಳ ಆರನೇ ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಅದ್ಭುತ ದಿನವನ್ನು ಈ ಸಂದೇಶದೊಂದಿಗೆ ಪ್ರಾರಂಭಿಸಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಾವು ಅತಿಯಾಗಿ ನಂಬಿದವರೇ ನಮಗೆ ನಂಬಿಕೆ ದ್ರೋಹ ಮಾಡಿದಾಗ ಏನು ಮಾಡಬೇಕು ಎಂಬುದರ ಬಗ್ಗೆ ಶ್ರೀಕೃಷ್ಣ ನಮಗೆ ಏನು ಹೇಳುತ್ತಾರೆ ಎಂಬುದೇ ಇವತ್ತಿನ ಸಂದೇಶವಾಗಿದೆ. ಸ್ನೇಹಿತರೆ, ನೀವು ಯಾರನ್ನಾದರೂ ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ದೀರಾ ಹಾಗೂ ಅವರಿಗಾಗಿ ನಿಮ್ಮೆಲ್ಲ ಸುಖಗಳನ್ನು ತ್ಯಾಗ ಮಾಡಿದ್ದೀರಾ? ಆದರೆ ಕೊನೆಗೆ ಅವರು ನಿಮಗೆ ನೀಡಿದ್ದು ಕೇವಲ ಕಣ್ಣೀರು ಮತ್ತು ದ್ರೋಹ ಮಾತ್ರವೇ. ಇಂಥದ್ದೇ ಸಂದರ್ಭವೊಂದರಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಅರ್ಜುನ, ಈ ಜಗತ್ತಿನಲ್ಲಿ ಹಾವಿನ ವಿಷಕ್ಕಿಂತಲೂ ಮನುಷ್ಯನ ಮನಸ್ಸಿನ ವಿಷ ಅತಿ ಅಪಾಯಕಾರಿಯಾಗಿದೆ. ಇಂದು ನಾವು ಅತಿಯಾಗಿ ಹಚ್ಚಿಕೊಂಡವರೇ ನಮಗೆ ಬೆನ್ನಿಗೆ ಚೂರಿ ಹಾಕಿದಾಗ ಹೇಗೆ ಬದುಕಬೇಕು ಮತ್ತು ಅಂಥವರಿಂದ ನಾವು ಹೇಗೆ ದೂರವಿರಬೇಕು ಎಂಬುದನ್ನು ಕೃಷ್ಣನ ಮಾತುಗಳಲ್ಲಿ ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ದಯವಿಟ್ಟು ಕೊನೆವರೆಗೂ ವಿಡಿಯೋವನ್ನು ನೋಡಿ. ಈ ನಂಬಿಕೆ ದ್ರೋಹ ಎನ್ನುವುದು ನಮ್ಮ ಶತ್ರುವಿನಿಂದ ಬರುವಂಥದ್ದಲ್ಲ, ಇದು ಯಾವಾಗಲೂ ನಮ್ಮ ಆಪ್ತರಿಂದಲೇ ಬರುತ್ತದೆ. ಭಗವಾನ್ ಶ್ರೀಕೃಷ್ಣನು ಹೇಳುವಂತೆ ನಂಬಿಕೆ ದ್ರೋಹ ಮಾಡುವವರು ಹೆಚ್ಚಾಗಿ ಮೂರು ಲಕ್ಷಣಗಳನ್ನು ಹೊಂದಿರುತ್ತಾರೆ. ಅವುಗಳೆಂದರೆ, ಮೊದಲನೆಯದಾಗಿ ಅತಿಯಾದ ಸಿಹಿ ಮಾತುಗಳನ್ನು ಆಡುವವರು. ಅವರು ನಿಮ್ಮ ಮುಂದೆ ದೇವತೆಗಳಂತೆ ಮಾತನಾಡುತ್ತಾರೆ, ಆದರೆ ನಿಮ್ಮ ಬೆನ್ನ ಹಿಂದೆ ಹಳ್ಳ ತೋಡುತ್ತಿರುತ್ತಾರೆ. ಎರಡನೆಯದಾಗಿ ಅವಕಾಶವಾದಿಗಳು. ನಿಮಗೆ ಅಧಿಕಾರ ಮತ್ತು ಹಣ ಇದ್ದಾಗ ಮಾತ್ರ ಅವರು ನಿಮ್ಮ ಸುತ್ತ ಸುತ್ತುತ್ತಿರುತ್ತಾರೆ. ನಿಮ್ಮ ಬಳಿ ಏನೂ ಇಲ್ಲ ಎಂದು ತಿಳಿದಾಗ ಬೇರೆಯವರ ಬಳಿ ನಿಮ್ಮ ಬಗ್ಗೆ ದೂಷಿಸುತ್ತಾ ಓಡಾಡುತ್ತಿರುತ್ತಾರೆ. ಮೂರನೆಯದಾಗಿ ಅಸೂಯೆ. ನಿಮ್ಮ ಏಳಿಗೆಯನ್ನು ಕಂಡು ಹೊರಗೆ ನಗುವವರು. ಇವರು ಒಳಗೆ ನಮಗಿಂತ ಒಂದು ಹೆಜ್ಜೆ ಕೆಳಗೆ ಬಿದ್ದರೆ ಸಾಕು ಎಂದು ಕಾಯುತ್ತಿರುತ್ತಾರೆ. ಹಾಗೆ ಶ್ರೀಕೃಷ್ಣರು ಹೇಳುತ್ತಾರೆ, ಗೆಳೆಯನ ವೇಷದಲ್ಲಿರುವ ಶತ್ರು 100 ಜನ ತೆರೆದ ಶತ್ರುಗಳಿಗಿಂತಲೂ ಅಪಾಯಕಾರಿಯಾಗಿರುತ್ತಾನೆ. ಈಗ ಪ್ರಶ್ನೆ ಏನೆಂದರೆ, ಇಂಥವರು ನಮಗೆ ಮೋಸ ಮಾಡಿದಾಗ ನಾವು ಕುಗ್ಗಿ ಹೋಗಬೇಕೇ? ಖಂಡಿತವಾಗಿಯೂ ಇಲ್ಲ. ಇಂತಹ ಸಂದರ್ಭದಲ್ಲಿದ್ದಾಗ ಶ್ರೀಕೃಷ್ಣನು ನೀಡುವಂತಹ ಮೂರು ಸೂತ್ರಗಳನ್ನು ನೆನಪಿನಲ್ಲಿಡಿ.
ಮೊದಲನೆಯದಾಗಿ ಸ್ವೀಕಾರ. ಮೊದಲು ಸತ್ಯವನ್ನು ಒಪ್ಪಿಕೊಳ್ಳಿ. ಅವರು ಬದಲಾಗುತ್ತಾರೆ ಎಂದು ಕಾಯುವುದು ನಿಮ್ಮ ಮೂರ್ಖತನವಾಗಿರುತ್ತದೆ. ಕೃಷ್ಣ ಹೇಳುತ್ತಾರೆ, ಬಾಳೆಗಿಡಕ್ಕೆ ಎಷ್ಟೇ ನೀರು ಹಾಕಿದರೂ ಅದು ಶ್ರೀಗಂಧವಾಗಲು ಸಾಧ್ಯವಿಲ್ಲ. ಹಾಗೆಯೇ ಕೆಟ್ಟ ಗುಣದವರು ಕೂಡ ಸುಲಭವಾಗಿ ಎಂದಿಗೂ ಬದಲಾಗುವುದಿಲ್ಲ. ಎರಡನೆಯದಾಗಿ ದೂರವಿರುವುದು. ಅವರು ನಿಮಗೆ ದ್ರೋಹ ಮಾಡಿದರು ಎಂದು ದ್ವೇಷ ಸಾಧಿಸಬೇಡಿ, ಏಕೆಂದರೆ ದ್ವೇಷವೂ ಕೂಡ ಒಂದು ಸಂಬಂಧವೇ. ಅದರ ಬದಲು ಮೌನವಾಗಿ ಅವರಿಂದ ದೂರ ಸರಿಯಿರಿ. ನಿಮ್ಮ ಮೌನವೇ ಅವರಿಗೆ ದೊಡ್ಡ ಶಿಕ್ಷೆ ಎನಿಸುತ್ತದೆ. ಮತ್ತು ಮೂರನೆಯದಾಗಿ ಕರ್ಮದ ಮೇಲೆ ನಂಬಿಕೆ. ಕೃಷ್ಣ ಹೇಳುತ್ತಾರೆ, ನೀನು ಮಾಡಿದ ಒಳ್ಳೆಯದಕ್ಕೆ ಮೋಸ ಸಿಕ್ಕಿರಬಹುದು, ಆದರೆ ನಿನ್ನ ಒಳ್ಳೆಯತನ ವ್ಯರ್ಥವಾಗುವುದಿಲ್ಲ. ಮೋಸ ಮಾಡಿದವನು ತನ್ನ ಕರ್ಮದ ಫಲವನ್ನು ಖಂಡಿತವಾಗಿ ಅನುಭವಿಸುತ್ತಾನೆ. ಸ್ನೇಹಿತರೇ, ನೆನಪಿಡಿ, ಕನ್ನಡಿಯು ಒಡೆದರೆ ಅದನ್ನು ಅಂಟಿಸಬಹುದು, ಆದರೆ ಅದರ ಬಿರುಕು ಹಾಗೆಯೇ ಇರುತ್ತದೆ. ಹಾಗೆಯೇ ಒಮ್ಮೆ ನಂಬಿಕೆ ದ್ರೋಹ ಮಾಡಿದವರನ್ನು ಮತ್ತೆ ನಂಬುವುದು ವಿಷವನ್ನು ಅಮೃತವೆಂದು ಕುಡಿದಂತೆ. ನೀವು ಒಳ್ಳೆಯವರಾಗಿರುವುದು ನಿಮ್ಮ ಸಂಸ್ಕಾರ, ಆದರೆ ಮೋಸ ಹೋಗುವುದು ನಿಮ್ಮ ದೌರ್ಬಲ್ಯವಾಗಬಾರದು. ಯಾರಿಗೆ ಎಷ್ಟು ಗೌರವ ಕೊಡಬೇಕೋ ಅಷ್ಟೇ ಕೊಡಿ. ನಿಮ್ಮ ಹೃದಯದ ಬಾಗಿಲು ಎಲ್ಲರಿಗೂ ತೆರೆದಿರಲಿ, ಆದರೆ ಪ್ರತಿಯೊಬ್ಬರಿಗೂ ಅಲ್ಲಿ ಸ್ಥಾನವನ್ನು ನೀಡಬೇಡಿ. ಅರ್ಜುನ ಒಮ್ಮೆ ಕೃಷ್ಣನನ್ನು ಕೇಳ್ತಾನೆ, ಕೃಷ್ಣ, ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದೆ, ಆದರೆ ನನಗೇಕೆ ಇಷ್ಟೊಂದು ನೋವು, ನಂಬಿದವರೇ ಏಕೆ ಕೈ ಬಿಟ್ಟರು ಎಂದು ಕೇಳುತ್ತಾನೆ. ಆಗ ಕೃಷ್ಣ ನಗುತ್ತಾ ಹೇಳುತ್ತಾನೆ, ಪಾರ್ಥ, ಈ ಜಗತ್ತಿನಲ್ಲಿ ಯಾರೂ ನಿನ್ನವರಲ್ಲ. ಇಲ್ಲಿ ಪ್ರತಿಯೊಬ್ಬರೂ ತಮ್ಮ ಅಗತ್ಯಕ್ಕೆ ತಕ್ಕಂತೆ ನಿನ್ನನ್ನು ಪ್ರೀತಿಸುತ್ತಾರೆ. ನಿನ್ನ ಹತ್ತಿರ ಕೊಡಲು ಏನಾದರೂ ಇರುವವರೆಗೆ ಮಾತ್ರ ನೀನು ಅವರಿಗೆ ಬೇಕಾದವನು. ನಿನ್ನ ಹತ್ತಿರ ಕೊಡಲು ಏನೂ ಇಲ್ಲದ ದಿನ ನಿನ್ನ ನೆರಳು ಕೂಡ ನಿನ್ನನ್ನು ಬಿಟ್ಟು ಹೋಗುತ್ತದೆ. ಸ್ನೇಹಿತರೆ, ಇಂದಿನ ಈ ಕೃಷ್ಣ ಸಂದೇಶ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಧೈರ್ಯವನ್ನು ನೀಡಿದ್ದರೆ ಈ ವಿಡಿಯೋವನ್ನು ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮೋಸ ಹೋದವರು ಯಾರಾದರೂ ಇದ್ದರೆ ಅವರಿಗೆ ಈ ಮಾತುಗಳು ಸಾಂತ್ವನ ನೀಡಲಿ. ಕಮೆಂಟ್ನಲ್ಲಿ ಜೈ ಶ್ರೀರಾಮ್ ಎಂದು ಬರೆಯಲು ಮರೆಯಬೇಡಿ. ಧನ್ಯವಾದಗಳು. ರಾಧೇ ರಾಧೆ.